ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ luckylakshmi. ಟೀಚರ್ ಹೇಳ್ತಾಳೆ, ಒಂದರಿಂದ ಹತ್ತರವರೆಗೂ ಸಂಖ್ಯೆ ಹೇಳೋ ಸಂಖ್ಯೆ ಅಂತ. ಸಂಖ್ಯೆ ಹೇಳ್ತಾನೆ, ಒಂದು, ಎರಡು, ಮೂರು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಆಯಿತು ಟೀಚರ್. ಟೀಚರ್, ನಾಲ್ಕು ಎಲ್ಲೋ? ಸಂಖ್ಯೆ, ನಾಲ್ಕು ಸತ್ತೋಗಿದೆ ಟೀಚರ್. ಟೀಚರ್, ಯಾರು ಹೇಳಿದ್ದು? ಸಂಖ್ಯೆ, ನಿನ್ನೆ ನ್ಯೂಸ್ ಪೇಪರ್ನಲ್ಲಿ ಬಂದಿತ್ತು ಟೀಚರ್, ರಸ್ತೆ ಅಪಘಾತದಲ್ಲಿ ನಾಲ್ಕು ಸಾವು ಅಂತ. ನೆಕ್ಸ್ಟ್ comedy, ಗುಂಡ, ಹಲೋ, ತಿನ್ನೋದಕ್ಕೆ ಏನು ಮಾಡಿದೀಯಾ? ಹೆಂಡ್ತಿ, ವಿಷ. ಗುಂಡ, ನಾನಿವತ್ತು ತಡವಾಗಿ ಬರ್ತೀನಿ, ನೀನೇ ತಿಂದು ಮಲ್ಕೋ. ನೆಕ್ಸ್ಟ್ comedy, ಹೆಂಡ್ತಿ, ಅಲ್ಲ ರೀ, ಗಂಡಸರು ಸತ್ತರೆ ಸ್ವರ್ಗದಲ್ಲಿ ಅಪ್ಸರೆಯರು ಸಿಗ್ತಾರಂತೆ, ಹೌದಾ? ಗಂಡ, ಹೌದು ಕಣೆ. ಹೆಂಡ್ತಿ, ಮತ್ತೆ ಹೆಂಡ್ತಿಯರು ಸತ್ತರೆ? ಗಂಡ, ಮಂಗ ಸಿಗ್ತಾನೆ. ಹೆಂಡತಿ, ಇದೇನು ಅನ್ಯಾಯ, ನಿಮಗೆ ಮಾತ್ರ ಇಲ್ಲೂ ಅಪ್ಸರೆಯರು ಅಲ್ಲೂ ಅಪ್ಸರೆಯರು, ನಮಗೆ ಇಲ್ಲೂ ಮಂಗ ಅಲ್ಲೂ ಮಂಗನಾ? ನೆಕ್ಸ್ಟ್ comedy, ಗುಂಡ ಒಂದು ಕತ್ತೆ ಮುಂದೆ ಎಡವಿ ಬೀಳ್ತಾನೆ. ಇದನ್ನ ನೋಡಿದ ಹುಡುಗಿ ನಗ್ತಾ, ಏನು ನಿಮ್ಮ ಅಣ್ಣನ ಆಶೀರ್ವಾದ ತಗೋತಿದ್ಯಾ ಅಂತಾಳೆ. ಅದಕ್ಕೆ ಗುಂಡ, ಹೌದು ಅದಕ್ಕೆ ಅಂತಾನೆ. ನೆಕ್ಸ್ಟ್ comedy, ಅಪ್ಪ ಮಗನಿಗೆ ಹೇಳ್ತಾನೆ, ಲೋ ಮಗನೇ, ಯಾರಿಗೂ ಹೆದರಬೇಡ ನೀನು, ಸಿಂಹದ ಮರಿ ಕಣೋ ಅಂತ. ಮಗ ಹೇಳ್ತಾನೆ, ಹೌದಪ್ಪ, ಟೀಚರ್ ಹಾಗೆ ಹೇಳ್ತಾರೆ, ನೀನು ಯಾವುದೋ ಪ್ರಾಣಿಗೆ ಹುಟ್ಟಿರಬೇಕು ಅಂತ. ನೆಕ್ಸ್ಟ್ comedy, ಹಾಲ್ನವರು ಪ್ರತಿಭಟನೆ ಮಾಡ್ತಾರೆ, ಹಾಲನ್ನ ರಸ್ತೆಗೆ ಸುರಿತಾರೆ. ಟೊಮೊಟೊ ಬೆಳೆಗಾರರು ಪ್ರತಿಭಟನೆ ಮಾಡ್ತಾರೆ, ಟೊಮೊಟೊ ರಸ್ತೆಗೆ ಸುರಿತಾರೆ. ಈ ಬ್ಯಾಂಕ್ನವ್ರಿಗೆ ಯಾವಾಗ ಬುದ್ಧಿ ಬರುತ್ತೋ ಏನೋ ಅಲ್ವಾ? ನೆಕ್ಸ್ಟ್ comedy, ಗುಂಡ, ಪುಂಡ, ನಿನ್ನೆ ರಾತ್ರಿ ನನ್ನ ಮನೆಗೆ ಹೋದಾಗ ನನ್ನ ಹೆಂಡತಿ ಯಾರೋ ಒಬ್ಬ ಕಿಸ್ ಮಾಡ್ತಾ ಇದ್ದ. ಪುಂಡ, ಹೌದಾ, ನೀನೇನು ಮಾಡಿದೆ ಆಗ? ಗುಂಡ, ನಾನು ಅವ್ರನ್ನ ನೋಡಿದೆ ಅಂತ ಗೊತ್ತಾಗದೇ ಇರಲಿ ಅಂತ ತಕ್ಷಣ ಲೈಟ್ ಆಫ್ ಮಾಡಿಬಿಟ್ಟೆ.